ಎಲ್ಲರಿಗೂ ನಮಸ್ಕಾರ. ನವರಾತ್ರಿ ಹಬ್ಬದ ಶುಭಾಶಯಗಳು ಎಲ್ಲರಿಗೂ. ಇವತ್ತು ನಾನು ನವರಾತ್ರಿ ಹಬ್ಬದ ಆರನೇ ದಿವಸದ ಪ್ರಸಾದವನ್ನು ಮಾಡ್ತಾ ಇದ್ದೀನಿ. ಆರನೇ ದಿವಸ ಕಾತ್ಯಾಯಿನಿ ದೇವಿಗೆ ತುಂಬ ಪ್ರಿಯವಾದದ್ದು ಜೇನುತುಪ್ಪ. ಜೇನುತುಪ್ಪದಿಂದ ಯಾವುದೇ ಸಿಹಿಯನ್ನಾಗಲಿ ಮಾಡ್ಬೋದು, ಅಥವಾ ರಸಾಯನವನ್ನೇ ಆಗಲಿ, ಅಥವಾ ಪಂಚಾಮೃತವನ್ನೇ ಆಗಲಿ ಮಾಡಿ ದೇವಿಗೆ ಅರ್ಪಿಸಬಹುದು. ಇವತ್ತು ನಾನಿಲ್ಲಿ ಹಣ್ಣುಗಳ ರಸಾಯನವನ್ನು ಮಾಡ್ತಾ ಇದ್ದೇನೆ. ಮೊದಲಿಗೆ ಹಣ್ಣುಗಳ ರಸಾಯನ ಮಾಡೋದಕ್ಕೆ ನಾನಿಲ್ಲಿ ಸಣ್ಣಗೆ ಕಟ್ ಮಾಡ್ಕೊಂಡಿರೋಂತಹ ಆಪಲನ್ನು ಹಾಕ್ಕೊಂಡಿದ್ದೇನೆ, ಮತ್ತು ಪೇರಳೆಹಣ್ಣು ಕೂಡ ಸಣ್ಣಗೆ ಕಟ್ ಮಾಡ್ಕೊಂಡಿರೋವಂಥದ್ದು, ಮತ್ತು ಕಿವಿ ಫ್ರೂಟನ್ನು ಹಾಕ್ಕೊಳ್ತಾ ಇದ್ದೇನೆ, ಮತ್ತು ದಾಳಂಬ್ರಿ ಹಣ್ಣನ್ನು ಹಾಕ್ಕೊಳ್ತಾ ಇದ್ದೀನಿ. ನೀವು ಇಂಥದೇ ಫ್ರೂಟ್ಸ್ ಹಾಕ್ಕೋಬೇಕು ಅಂತ ಏನಿಲ್ಲ, ನಿಮ್ಮ ಮನೆಯಲ್ಲಿ ಯಾವ ಫ್ರೂಟ್ಸ್ ಇರುತ್ತೋ ಅಂಥದನ್ನು ಹಾಕ್ಕೊಂಡು ನೀವು ಈ ರೀತಿ ರಸಾಯನವನ್ನು ಮಾಡ್ಕೋಬೋದು. ತುಂಬ ಬೇಗನೂ ಆಗುತ್ತೆ, ಕಡಿಮೆ ಟೈಮ್ನಲ್ಲಿ ಈಸಿಯಾಗಿ ನಾವು ಪೂಜಾ ಟೈಮ್ಗೆ ಇದನ್ನು ಮಾಡ್ಕೊಳ್ಬೋದು. ನಾನಿಲ್ಲಿ ಒಂದು ಟೇಬಲ್ ಸ್ಪೂನ್ನಷ್ಟು ಡ್ರೈ ಪೌಡರನ್ನು, ಅಂದರೆ ಡ್ರೈ ಫ್ರೂಟ್ಸ್ನ ಪೌಡ್ರ್ ಮಾಡಿಟ್ಕೊಂಡಿರೋದು ಕೋರ್ಸಂಗೆ ಹಾಕ್ಕೊಂಡಿದ್ದೀನಿ. ಅಥವಾ ನೀವು ಬೇಕಾದ್ರೆ ಸಣ್ಣಗೆ ಕಟ್ ಮಾಡಿಬಿಟ್ಟು ಕೂಡ ಇಷ್ಟವಾಗಿರುವಂಥ ಡ್ರೈ ಫ್ರೂಟ್ಸ್ನ ಹಾಕ್ಕೊಳ್ಬೋದು. ಮತ್ತು ಕಾಯಿ ತುರಿನೂ ಅಷ್ಟೇ ಫ್ರೆಶ್ ಆಗಿರುವಂಥದ್ದು ಹಾಕ್ಕೊಂಡಿದ್ದೀನಿ. ಮತ್ತು ಒಂದು ಕಾಲು ಟೀ ಸ್ಪೂನಷ್ಟು ಏಲಕ್ಕಿ ಪುಡಿಯನ್ನು ಹಾಕ್ಕೊಂಡಿದ್ದೀನಿ. ನಿಮಗೆ ಇಷ್ಟವಾಗಿರುವಂಥ ಹಣ್ಣುಗಳು ಅಥವಾ ಮನೆಯಲ್ಲಿ ಯಾವ ಹಣ್ಣುಗಳಿರುತ್ತೋ ಆ ಹಣ್ಣುಗಳಿಂದ ನೀವು ಈ ರೀತಿ ಮಾಡ್ಕೋಬೋದು. ಮೇಯ್ನಾಗಿ ಇಲ್ಲಿ ಜೇನುತುಪ್ಪವನ್ನು ಹಾಕ್ಕೊಳ್ಬೇಕಾಗುತ್ತೆ. ಇಲ್ಲಿ ನಾನೀಗ ಜೇನುತುಪ್ಪ ಹಾಕಿ ಒಂದ್ಸರಿ ಎಲ್ಲ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಇದಕ್ಕೆ ಒಂದು ಅರ್ಧ ಬಾಳೆಹಣ್ಣನ್ನು ಕೂಡ ನಾನು ಸೇರಿಸ್ಕೊಳ್ತಾ ಇದ್ದೀನಿ. ನೀವು ಬೇಕಾದ್ರೆ ಇದಕ್ಕೆ ಹಾಲು ಮೊಸರು ಕೂಡ ಹಾಕ್ಕೊಳ್ಬೋದು. ನಾವು ಪಂಚಾಮೃತ ಅಂದರೆ ಹಾಲು, ಮೊಸರು, ಜೇನುತುಪ್ಪ, ಸಕ್ಕರೆ ಎಲ್ಲನೂ ಹಾಕ್ಕೊಳ್ತೀವಿ. ನೀವು ಆ ಥರ ಕೂಡ ಹಾಕ್ಕೊಂಡು ಜೇನುತುಪ್ಪ ಹಾಕ್ಕೊಂಡು ಕೂಡ ಮಾಡ್ಕೊಳ್ಬೋದು. ಇಲ್ಲಿ ಈಸಿಯಾಗಿ ಕ್ವಿಕ್ಕಾಗಿಯೇ ಆಗುತ್ತೆ ಇದು. ನೋಡಿದ್ರಲ್ಲ, ತುಂಬ ಸಿಂಪಲ್ಲಾಗಿ ಎರಡೆರಡು ನಿಮಿಷದಲ್ಲೆಲ್ಲ ಮಾಡ್ಕೊಳ್ಬೋದು ಈ ಪ್ರಸಾದನ. ನೋಡಿದ್ರಲ್ಲ, ಜೇನುತುಪ್ಪದಿಂದ ಈ ರೀತಿ ಯಾವುದೇ ಒಂದು ರಸಾಯನವನ್ನೇ ಆಗಲಿ ಸಿಹಿಯನ್ನೇ ಆಗಲಿ ಮಾಡಿ ದೇವಿಗೆ ಸಮರ್ಪಿಸಿ ಆ ನಂತರ ಆ ಪ್ರಸಾದವನ್ನು ನಾವು ಸೇವಿಸೋದ್ರಿಂದ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ ಎಲ್ಲವೂ ಆ ತಾಯಿ ನಮಗೆ ಕರುಣಿಸ್ತಾಳೆ. ಕ್ವಿಕ್ಕಾಗಿ ಈಸಿಯಾಗಿ ಆಗುವಂಥ ಈ prasada ನಿಮಗೂ ಇಷ್ಟ ಆಗಿದ್ದರೆ ಪೂಜೆ ಟೈಮ್ಗೆ ಈ ರೀತಿ ಮಾಡ್ಕೊಳ್ಳಿ. ಮತ್ತು ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ.